ಚಿಕ್ಕಬಳ್ಳಾಪುರದ ಟಿಎಪಿಸಿಎಂಎಸ್ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರನ್ನ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ಸಿಂಧೂರ ಎಂಬುದು ಭಾರತೀಯ ಮಹಿಳೆಗೆ ಅತ್ಯಂತ ಪವಿತ್ರವಾದದ್ದು. ತನ್ನ ಪತಿಯ ಗೌರವ ಕಾಪಾಡುವ ಸಂಕೇತವಾಗಿರುವ ಸಿಂಧೂರದ ಹೆಸರನ್ನ ಭಯೋತ್ಪಾದಕರ ವಿರುದ್ಧದ ಹೋರಾಟಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಆಯ್ಕೆ ಮಾಡಿರುವುದು ಅತ್ಯಂತ ಸಮಂಜಸವಾಗಿದೆ. ಅಲ್ಲದೆ ಭಾರತೀಯ ಮಾತೆಯರ ಸಿಂಧೂರ ಕಸಿದ ಪಾಕಿಸ್ತಾನದ ಭಯೋತ್ಪಾದಕರನ್ನ ಹುಡುಕಿ ಕೊಲ್ಲುವ ಕೆಲಸ ಈಗಾಗಲೇ ಆರಂಭವಾಗಿದೆ ಎಂದರು. ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಮಂದಿ ಹಿಂದೂಗಳ ಸಿಂಧೂರವನ್ನ ಕಿತ್ತುಕೊಂಡ ಪಾಕಿಸ್ತಾನದ ಭಯೋತ್ಪಾದಕರಿಗೆ ತಕ್ಕ ಪಾಠ ಕಲಿಸುವ ಪಣ ಪ್ರಧಾನಿ ನರೇಂದ್ರ ಮೋದಿ ಹೊಂದಿದ್ರ. ಸಿಂಧೂರ ಅತ್ಯಂತ ಮಹತ್ವವಾದುದು ಮತ್ತು ಪವಿತ್ರವಾದದ್ದು. ಪತಿಗೆ ಗೌರವ ನೀಡುವುದು ಸಿಂಧೂರದ ಮೂಲಕ. ಅಂತಹ ಪದವನ್ನ ಪ್ರಧಾನಿಯವರೇ ಆಯ್ಕೆ ಮಾಡಿ ಭಯೋತ್ಪಾದಕರ ವಿನಾಶಕ್ಕೆ ಮುಂದಾಗಿರುವುದು ದೇಶದ ನೂರ ನಲವತ್ತು ಕೋಟಿ ಜನರು ಖುಷಿ ಪಡುವ ವಿಚಾರವಾಗಿದೆ ಎಂದರು.
ಆಪರೇಷನ್ ಸಿಂಧೂರ್ ಇವತ್ತು ಏನು ಇಪ್ಪತ್ತಾರು ನಮ್ಮ ಭಾರತೀಯ, ಅದರಲ್ಲಿ ಕೂಡ ಹಿಂದೂ ಧರ್ಮವನ್ನು, ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಹೆಣ್ಮಗಳ ಏನು ಅವರ ಮಾಂಗಲ್ಯವನ್ನು, ಸುಮಂಗಳಿಯನ್ನು ಕಿತ್ಕೊಂಡಿರ್ತಕ್ಕಂಥ ಉಗ್ರಗಾಮಿಗಳು, ಪಾಕಿಸ್ತಾನದ ಉಗ್ರಗಾಮಿಗಳು, ಇವರಿಗೆ ತಕ್ಕ ಶಾಸ್ತಿಯನ್ನು, ಪಾಠವನ್ನು ನಾವು ಮಾಡೇ ಮಾಡ್ತೀವಿ ಅಂತ ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಪಣ ತೊಟ್ಟಿದರು. ಅದರಂತೆಯೇ ಇವತ್ತು ಆಪರೇಷನ್ಸ್ ಇವತ್ತು ಸಿಂಧೂರ್ ಅಂತೇಳಿ, ಸಿಂಧೂರ್ ನಿಮಗೆಲ್ಲ ಗೊತ್ತಿದೆ. ನಮಗೆ ಸಿಂಧೂರ ಭಾಳಷ್ಟು ಒಂದು ನಮ್ಮ ಹಿಂದೂ ಮಹಿಳೆಯರಿಗೆ ಅದು ಭಾಳಷ್ಟು ಪವಿತ್ರ. ಏನು ಅವರ ಗಂಡಂದರಿಗೆ ಗೌರವವನ್ನು ಕೊಡೋದು ಆ ಸಿಂಧೂರದ ಮೂಲಕನೇ. ಅಂಥ ಒಂದು ಪವಿತ್ರ ಪದವನ್ನು ನಮ್ಮ ಪ್ರಧಾನಮಂತ್ರಿಗಳೇ ಆಯ್ಕೆ ಮಾಡಿ ಇವತ್ತು ಈ ಒಂದು ನಮ್ಮ ಸಶಸ್ತ್ರ ಪಡೆಗಳು ಎಲ್ಲ ರೀತಿಯಲ್ಲಿ ವಾಯುನಲ್ಲಿ, ನೇವಿ, ಆರ್ಮಿ ಎಲ್ಲ ಕೂಡ ಸಿದ್ಧರಾಗಿದ್ದಾರೆ. ಪಾಕಿಸ್ತಾನದ ಒಳಗಡೆ ಹೋಗಿ ಇವತ್ತು ಲಾಹೋರ್ವರೆಗೂ ಕೂಡ ಹೋಗಿ, ಲಾಹೋರ್ವರೆಗೂ ಹೋಗಿ, ರಾವಲ್ಪಿಂಡಿಗೆ ಹೋಗಿ, ಕರಾಚಿ ಹತ್ರ ಹೋಗಿ ಅವರ ಏನು ಬೇಸಸ್ ಇದೆಯಲ್ಲ, ಲಾಂಚ್ ಪ್ಯಾಡ್ಸ್ ಅಂತ ಅಂತಾರೆ, ಆ ಲಾಂಚ್ ಪ್ಯಾಡ್ಸನ್ನೇ ಇವತ್ತು ಧ್ವಂಸ ಮಾಡಿದ್ದಾರೆ.
ಇದು ನಮ್ಮ ಸಶಸ್ತ್ರ ಪಡೆಗಳು, ನಮ್ಮ ಸೈನ್ಯ, ನಮ್ಮ ವಾಯು ನೆಲೆ, ಇವರಿಗೆಲ್ಲ ಕೂಡ ನಾನು ಇವರ ಅಧಿಕಾರಿ ವೃಂದದವರಿಗೆ ನಾನು ಹಾರ್ದಿಕ ಅಭಿನಂದನೆಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಈಗಾಗಲೇ ಭಾರತೀಯ ಸಶಸ್ತ್ರ ಪಡೆಗಳು ಸಿದ್ಧವಾಗಿವೆ. ಪಾಕಿಸ್ತಾನದ ಒಳಗೆ ತೆರಳಿ ರಾವಲ್ಪಿಂಡಿ, ಕರಾಚಿ, ಇಸ್ಲಾಮಾಬಾದ್ ಸೇರಿದಂತೆ ಇತರೆ ಪ್ರದೇಶಗಳವರೆಗೆ ಭಾರತೀಯ ಪಡೆಗಳು ನುಗ್ಗಿವೆ. ಭಾರತದ ಮೂರು ಪಡೆಗಳು ಪ್ರಸ್ತುತ ಮಾಡುತ್ತಿರುವ ಹೋರಾಟಕ್ಕೆ ಅಭಿನಂದನೆಗಳು. ದಿಟ್ಟ ಹೆಜ್ಜೆ ಇಟ್ಟ ಪ್ರಧಾನಿಯವರು ನೂರ ನಲವತ್ತು ಭಾರತೀಯರಿಗೆ ಹೆಮ್ಮೆಗೆ ಪಾತ್ರರಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ರಾಜಕೀಯೇತರವಾಗಿ ಭಾರತ ಒಂದಾಗಬೇಕು ಎಂದರು. ಅಂಬರೀಷಿಯನ್, CTV news, Chikkaballapur.